ಹುಕ್ಕೇರಿ ಅರಣ್ಯ ವಲಯದ ಬಸಾಪುರ ಶಾಖಾ ವ್ಯಾಪ್ತಿಯಲ್ಲಿ ಶಿರೂರು ಡ್ಯಾಂ ಹತ್ತಿರ ರಸ್ತೆ ಬದಿ ಹೆಬ್ಬಾವು ಸೆರೆ ಹಿಡಿಯಲಾಯಿತು. ಹುಕ್ಕೇರಿ ಪ್ರಾದೇಶಿಕ ಅರಣ್ಯ ವಲಯದ ಬಸಾಪುರ ಶಾಖಾ ವ್ಯಾಪ್ತಿಯಲ್ಲಿ ಶಿರೂರು ಡ್ಯಾಂ ಹತ್ತಿರ ರಸ್ತೆ ಬದಿ ಹೆಬ್ಬಾವು ಕಾಣಿಸಿರುವುದು ಸಾರ್ವಜನಿಕರಿಂದ ಮಾಹಿತಿ ಬಂದಾಗ ಅಲ್ಲಿ ಹೆಬ್ಬಾವು ಇರುವುದು ಖಚಿತಪಡಿಸಿಕೊಂಡು ಆರ್ಎಫ್ಒ ಸಾಹೇಬರಾದ ಶ್ರೀ ಪ್ರಸನ್ನ ಬೆಲ್ಲದ್ ಮಾರ್ಗದರ್ಶನದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳಾದ ಡಿವೈಆರ್ಎಫ್ಒ ಮತ್ತು ಎಂಪಿ ಪೂಜೇರಿ, ಬೀಟ್ ಫಾರೆಸ್ಟರ್ಗಳಾದ ಎಸ್ಬಿ ಕುರ್ಪಿ, ಮಾರುತಿ ಭಜಂತ್ರಿ ಹಾಗೂ ಸಿಬ್ಬಂದಿ ಜನರ ಸಹಕಾರದಿಂದ ಉರಗ ಪ್ರೇಮಿ ಶ್ರೀ ಅನಿಲ್ ಬಡಿಗೇರ್ ಮತ್ತು ಸಂಗಡಿಗರು ಸೇರಿ ಯಶಸ್ವಿಯಾಗಿ ಸೆರೆ ಹಿಡಿದು ಸುರಕ್ಷಿತವಾಗಿ ಬೇರೆ ಅರಣ್ಯ ಪ್ರದೇಶದಲ್ಲಿ ಬಿಡಲಾಯಿತು. Bureau report Shivaji N Baleshgol, Bharata Vaibhava news, Hukkeri.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your